ಬಿಜೆಪಿ ಅವರು ಜನಾಕ್ರೋಶ ರ್ಯಾಲಿ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದ ಬೆಲೆ ಏರಿಕೆ ವಿಪರೀತ ಆಗ್ತಾ ಇದೆ. ಸಂವಿಧಾನಕ್ಕೆ ವಿರುದ್ಧವಾಗಿ ಮುಸ್ಲಿಮರಿಗೆ 4% ಸರ್ಕಾರಿ ಗುತ್ತಿಗೆಗಳಲ್ಲಿ ಮೀಸಲಾತಿ ಕೊಡೋದಕ್ಕೆ ಹೊರಟಿದ್ದಾರೆ. ಅದರ ವಿರುದ್ಧ ಜನಾಕ್ರೋಶ ರ್ಯಾಲಿ. ಇದಕ್ಕೆ ಕಾಂಗ್ರೆಸ್ ನಾಯಕರುಗಳ ಪ್ರತಿಕ್ರಿಯೆ ಏನಿದೆ? ಆಕ್ರೋಶ ಬಿಜೆಪಿ ಅವ್ರಿಗಾಗಿರ್ಬೇಕು, ಜನಕ್ಕಾಗಿಲ್ಲ. ಅವರೇ ಬೆಲೆ ಏರಿಕೆ ಶುರು ಮಾಡಿದ್ರು, ನಾವು ಸಮಾಧಾನ ಮಾಡೋದಕ್ಕೆ ಗ್ಯಾರಂಟಿ ಯೋಜನೆಗಳನ್ನು ತಂದಿದ್ದೇವೆ ಅಂದ್ರು DCM DK Shivakumar. ವಿರೋಧ ಪಕ್ಷದ ಒಳಗೆ ಸಮಸ್ಯೆಗಳಿದ್ವು, ಅದನ್ನು ತೀರಿಸಿಕೊಳ್ಳೋದಕ್ಕೆ ಹೋರಾಟ ಮಾಡ್ತಿದ್ದಾರೆ. ಬಿಜೆಪಿಗಿರೋದು ಅಸ್ತಿತ್ವದ ಸಮಸ್ಯೆ ಅಂತಾರೋ. ಅಸ್ತಿತ್ವದ ಸಮಸ್ಯೆ ನಮಗಲ್ಲ, ಕಾಂಗ್ರೆಸ್ನವ್ರಿಗೆ ಇರೋದು. ಅದು ಹೆಂಗೋ ಇದೊಂದ್ಸಲ ಅಧಿಕಾರಕ್ಕೆ ಬಂದಿದ್ದಾರೆ, ಕಾಂಗ್ರೆಸ್ನ ಅಸ್ತಿತ್ವವೇ ಹೋಗ್ತಾ ಇದೆ ಅಂತ ವಿಜಯೇಂದ್ರ ಪ್ರತಿಕ್ರಿಯೆ ಕೊಟ್ಟರು.
ಆಕ್ರೋಶ ಅವ್ರಿಗೇನಾಗಿರ್ಬೇಕು, ಜನಕ್ಕೇನಿಲ್ಲ. ಬೆಲೆ ಏರಿಕೆ ಪ್ರಾರಂಭ ಮಾಡಿ ನಾವು 5 ಗ್ಯಾರಂಟಿಗಳು ತಂದಿದ್ದೇ ಸಮಾಧಾನ ಮಾಡಲಿಕ್ಕೆ. ಅವ್ರು ಪ್ರಾರಂಭ ಮಾಡಿದ್ದೇ ಈ ನಾವು ಜನರಿಗೆ ಒಂದು ಸಂದೇಶವನ್ನ, ಬದುಕನ್ನ, ನೆಮ್ಮದಿ ಬದುಕನ್ನ ಕೊಟ್ಟಿದ್ದೇವೆ ಅನ್ನೋದನ್ನ. ಅಪೋಸಿಷನ್ ಪಾರ್ಟಿ ಪಾಪ ಅವ್ರದ್ದು ಪ್ರಾಬ್ಲಮ್ ಅಲ್ಲಿ ಇತ್ತಲ್ಲ, ಅದಕ್ಕೆ ನಾವು ಇನ್ನು ಇದ್ದೀವಿ ಅಂತ ತೋರಿಸ್ಕೊಳ್ಬೇಕು, ಅದಕ್ಕೆ ಮಾಡ್ತಾ ಇದ್ದಾರೆ, ಮಾಡಿರ್ಬಿಡಿ.
ಯಾವ ಯೋಗ್ಯ ಹೇಳಿದ್ದಾನೆ, ಯಾರು ಹೇಳಿದ್ದಾರೆ? ಬಿಜೆಪಿಗೆ ಅಸ್ತಿತ್ವದ ಪ್ರಶ್ನೆ ಕಾಡ್ತಾ ಇಲ್ಲ. ಅಸ್ತಿತ್ವದ ಪ್ರಶ್ನೆ ಕಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮದೇ ಆದ ತಪ್ಪಿನಿಂದ ನಾವು ಅಧಿಕಾರದಿಂದ ಹಿಂದೆ ಹೋಗಿದ್ದೇವೆ, ವಿರೋಧ ಪಕ್ಷದಲ್ಲಿ ಕೂತಿದ್ದೇವೆ.
ಭಾರತೀಯ ಜನತಾ ಪಾರ್ಟಿಯವರಿಗೆ ಪ್ರಸ್ತುತ ಸಂದರ್ಭದಲ್ಲಿ ಅವರಿಗೇನು ನಾವು ಕಳೆದ 2 ವರ್ಷದಿಂದ ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದ್ದೇವೆ, ಅದನ್ನು ತಡೆಯೋಕ್ಕಾಗ್ತಾ ಇಲ್ಲ. ನಾವು 5 ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಿ ಜನರಿಗೆ, ಜನಸಮುದಾಯದಲ್ಲಿ ಒಂದು ರೀತಿಯ ಸಮಾಧಾನವನ್ನು ತಂದಿದ್ದೇವೆ ಮತ್ತು ನಮ್ಮ ಯೋಜನೆಗಳು, ಕಾರ್ಯಕ್ರಮಗಳು ಅನುಷ್ಠಾನ ಆಗ್ತಾ ಇದ್ದಾವೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ಬ್ಯಾಲೆನ್ಸ್ಡ್ ಬಡ್ಜೆಟ್ ಅನ್ನ ಈ ಬಾರಿ ಕೊಟ್ಟಿದ್ದಾರೆ, ಅದು ಕೂಡ ಜನಮನ್ನಣೆ ಗಳಿಸಿತು. ಇದೆಲ್ಲ ನೋಡಿದಾಗ ಸ್ವಾಭಾವಿಕವಾಗಿ ಅವರಿಗೆ ಹೌದು ನಾವೇನಾದರೂ ಮಾಡಬೇಕು, ಇಲ್ಲದಿದ್ರೆ ನಾವು ಕಳೆದೋಗ್ಬಿಡ್ತೀವಿ ಬಿಜೆಪಿಯವರು ಅಂತೇಳಿ ಅವರು ಆಕ್ರೋಶ ಮಾಡಲಿ.
ಭಾಳಷ್ಟು ಭ್ರಷ್ಟಾಚಾರಗಳನ್ನ ಮಾಡಿದ್ದಾರೆ ಅಂತೇಳಿ ಯತ್ನಾಳ್ ಅವರು ಅವ್ರ ಪಕ್ಷದವರೇ ಆಗಿ ಉಚ್ಚಾಟಿತರಾಗಿದ್ದಂಥವ್ರು ಯತ್ನಾಳ್ ಅವರೇ ಅವ್ರ ಪಕ್ಷದಲ್ಲೂ ಇದ್ದಾಗೂ ಹೇಳಿದ್ದಾರೆ, ಈಗೂ ಕೂಡ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಬಿಜೆಪಿಯವರು ಆತ್ಮಾವಲೋಕನ ಮಾಡಿದರೆ ಒಳ್ಳೇದಂತ ಅನಿಸ್ತದೆ ನನಗೆ. ಬಹುಶಃ ಅವರು ಈ ಅಟೆನ್ಷನ್ನ ಡೈವರ್ಟ್ ಮಾಡೋಕೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರಲ್ಲಿ ಏನು ಯತ್ನಾಳ್ ಅವರು ಉಚ್ಚಾಟನೆ ಆದರು ಏನ್ರಿ, ಅವರಲ್ಲಿರುವಂಥದ್ದು ಏನೋ ಒಂದು 20 ಬಾಗಿಲುಗಳದಾವ ಅಲ್ಲಿ, ಎಲ್ಲರದು ಒಂದೊಂದು ಕಡೆ ಬಾಗಿಲುಗಳದಾವೆ. ಮನೆ ಒಂದು ಮೂರಲ್ಲ, ಮನೆ ಒಂದು 100 ಬಾಗಿಲು, ಮನೆ ಒಂದು 3 ಬಾಗಿಲಲ್ಲ, ನಾನೇ ಹೇಳ್ತೇನೆ 10 ಬಾಗಿಲುಗಳು. ನೋಡಿ, ಬಜೆಟ್ನಲ್ಲಿ 4 ಲಕ್ಷ ಕೋಟಿ ಬಜೆಟನ್ನು ಇವತ್ತೊಂದು ದಿವಸ ಅನೌನ್ಸ್ ಮಾಡಿದ್ದೀವಿ. ಬಜೆಟ್ನಲ್ಲಿ ಎಲ್ಲ ಗ್ಯಾರಂಟಿಗೂ ಹಣ ಕೊಟ್ಟಿದ್ವಿ, ಅಭಿವೃದ್ಧಿ ಕಾರ್ಯಗಳಿಗೂ ಹಣ ಕೊಟ್ಟಿದ್ದೀವಿ. ಈ BJPಯವ್ರದ್ದು 4 ವರ್ಷ ಏನಿದ್ದಾರಲ್ಲ, ಇವ್ರ ಭಾರನೂ ನಾವು ಹೊತ್ತಿದ್ದೀವಿ. ಲಕ್ಷಾಂತರ ಕೋಟಿ ರೂಪಾಯಿ BJPಯವರ ಏನು ಪಾಪ ಅದಲ್ಲ, ಆ ಪಾಪವನ್ನು ನಾವು ತೊಳಿತಾ ಇದ್ದೀವಿ. ಇವತ್ತು ಸಾವಿರಾರು ಕೋಟಿ ಎಲ್ಲ ನೋಡಿದ್ರೆ ಒಂದು 2 ಲಕ್ಷ ಕೋಟಿ ಆಗ್ತದೆ ಒಂದು ದಿವಸ ಇವ್ರು ಮಾಡಿ.
ಅವರು ಅಧಿಕಾರ ಮಾಡಿದಂಥ ವರ್ಷದಾಗ ಸುಮಾರು 4 ವರ್ಷ ಸಮೀಪ ಅವರು ಅಧಿಕಾರ ಮಾಡಿದರು. ಮತ್ತು ಅವ್ರು ಯಾವ ಬೆಲೆ ಏರಿಸಿಲ್ಲನ. ಮೊನ್ನೆ ಟೋಲ್ ಬೆಲೆ ಡಬಲ್ ಮಾಡಿದ್ರಲ್ರಿ, ಸೆಂಟ್ರಲ್ ಗೌರ್ಮೆಂಟು ಡಬಲ್ ಆಯ್ತಲ್ಲ ಟೋಲ್ ಬೆಲೆ, ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಏರ್ಕೊಂತ ಹೊಂಟದ. ಮತ್ತು ರಾಜ್ಯದಾಗ BJP ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಕೂಡ ಅವರು ಹಂತ ಹಂತವಾಗಿ ಸಮಯಕ್ಕೆ ಸಮಯವಾಗಿ ರೇಟ್ ಏರ್ಸ್ಕೊಂಡ್ ಬಂದಾರೆ. ವಿಶೇಷವಾಗಿ ಹಾಲಿಂದ ಏನು ರೇಟ್ ಏರ್ಸ್ಯಾರ ಅದು ಯಾರು ಸರ್ಕಾರಕ್ಕೆ ಬರ್ತಕ್ಕಂಥದ್ದಲ್ಲ, KMF ಹೋಗ್ತಕ್ಕಂಥದ್ದು. ನೇರವಾಗಿ ಅದು ಹೆಚ್ಚುವರಿ ಇರ್ತಕ್ಕಂಥ 5 ರೂಪಾಯಿ ರೈತರಿಗೆ ಹೋಗ್ತಕ್ಕಂಥದ್ದು. ಅದು ಎಲ್ಲ ಎಣ್ಣೆ ರೇಟ್ ಏರಿತು, ಡೀಸೆಲ್ ರೇಟ್ ಏರಿತು, ಬೇಳೆ ರೇಟ್ ಏರಿದು, ಎಲ್ಲ ಪೆಸ್ಟಿಸೈಡ್ ರೇಟ್ ಏರಿದು, ಮತ್ತು ಇವೆಲ್ಲ ಯಾರು ಏರಿಸಿದ್ರು? ನಾವೇ ಏರಿಸಿದ್ವಿ. ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಅವ್ರು ಹೋರಾಟ ಮಾಡಲಿ, ಎಲ್ಲ ಏರ್ಸಾರ ಮೊದಲು ಇಳಿಸಂತ ಹೇಳ್ರಿ. ಮತ್ತು ಇವ್ರ ಅಧಿಕಾರ ಇದ್ದಾಗ ಏನೇನು ನಾವು ಏನು ಏರ್ಸಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ಲಲ್ಲ ನಾವು ಅಧಿಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.